ಹಾಯ್ ಫ್ರೆಂಡ್ಸ್, ಈಗ ನಮ್ಮ ಯೂಟ್ಯೂಬ್ ಚಾನಲಿಂದ ಒಂದು ಟಾಸ್ಕ್ ಕೊಡೋಣ ಪಬ್ಲಿಕ್ಕಲ್ಲಿ. ಬನ್ನಿ, ಇಲ್ಲೊಬ್ರು ಕೂತಿದ್ದಾರೆ, ನೋಡೋಣ, ಮಾತಾಡೋಣ ಅವ್ರ ಜೊತೆಲಿ, ಏನು ಹೇಳ್ತಾರೆ ಅಂತ ನೋಡೋಣ. ಏನು ಸಮ
ಅಲ್ಲ, ನಾನು చెప్పేది వినండి.
ರೆಕಾರ್ಡ್ ಐತಂದೆ. మీ పేరు?
నా పేరా? నా పేరు వెంకటేష్ అని.
ಕನ್ನಡ ಬರಲ್ವಾ?
ಕನ್ನಡ ಬರುತ್ತೆ.
ಸೊ ಕನ್ನಡ ಮಾತಾಡಿ, ಕನ್ನಡದಲ್ಲಿ ಮಾತಾಡಿ.
Okay okay okay.
ನಿಮ್ಮ ಹೆಸರು ವೆಂಕಟೇಶ?
ನಮ್ಮ ಹೆಸರು ವೆಂಕಟೇಶ್ ಅಂತಂದು.
ಓಕೆ, ನಿಮ್ಮ ಫ್ರೆಂಡ್ಶಿಪ್ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಮ್ಮ ಫ್ರೆಂಡ್ಸ್ ಬಗ್ಗೆ, ನಮ್ಮ ಫ್ರೆಂಡ್ಸ್ ತುಂಬಾ ಒಳ್ಳೆಯವರು ಇದ್ದಾರೆ.
ಓಕೆ.
ಕಷ್ಟದಲ್ಲಿ ಸಹಾಯ ಮಾಡ್ತಾರೆ. ಏನಾದ್ರು ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ. ತುಂಬಾ ಒಳ್ಳೆಯವರು ಇದ್ದಾರೆ ನನಗೆ.
ಓಕೆ.
ಕಡಿಮೆ ಜನ ಇದ್ದಾರೆ, ಬಟ್ ಎಲ್ಲರೂ ಒಳ್ಳೆಯವರು.
ಓಕೆ, ನಾನು ಇವಾಗ ನಿಮ್ಗೆ ಒಂದು ಟಾಸ್ಕ್ ಕೊಡ್ತೇನೆ.
ಓಕೆ.
ಓಕೆನಾ? ಈಗ ನಿಮ್ಗೆ ಸ್ವಲ್ಪ ಪ್ರಾಬ್ಲಮ್ ಬಂದಿದೆ, ಅರ್ಜೆಂಟ್ ಆಗಿ ದುಡ್ಡು ಬೇಕಾಗಿದೆ. ಸೊ ನಿಮ್ ಫ್ರೆಂಡ್ಸ್ಗೆ ಯಾರಾದ್ರೂ ಕಾಲ್ ಮಾಡ್ಬಿಟ್ಟು ಒಂದ್ 500 ರೂಪಾಯಿ ದುಡ್ಡು ಹಾಕ್ಸ್ಕೊಳ್ಳಿ ನೋಡೋಣ. ಓಕೆನಾ?
ಹಾಕ್ತೀನಿ, ಹಾಕ್ತೀನಿ.
ಸರಿ.
ನಾನು ಎಮರ್ಜೆನ್ಸಿ ಇವಾಗ್ಲೇ ಮಾಡ್ತೀನಿ ನೋಡಿ, ನಿಮ್ ಕಣ್ಗಳಿಂದ ಮಾಡ್ತೀನಿ ಅದು.
ಕಿರಣ್ ರಾಜಮಂಡ್ರಿ.
ಕಿರಣ್ ರಾಜಮಂಡ್ರಿ.
ಓಕೆ, ಸೊ ಇವ್ರು ಏನಾಗ್ಬೇಕು ನಿಮ್ಗೆ?
ಅವರು ನನ್ನ ಫ್ರೆಂಡ್.
ಓಕೆ.
ವಿಜಯವಾಡಲ್ಲಿ ಇರ್ಬೇಕಾದ್ರೆ ನನಗೆ ರೂಮ್ಮೇಟ್.
ಓಕೆ.
ತುಂಬಾ
ಸ್ಪೀಕರ್ ಇಡಿ, ಸ್ಪೀಕರ್ ಇಡಿ ಸ್ವಲ್ಪ.
ತುಂಬಾ ಒಳ್ಳೆಯವನು.
ರಿಂಗ್ ಆಗ್ತಾ ಇದೆ.
ಹೌದೌದು.
ಮಾತಾಡಿ.
కిరణ్ పడుకున్నారా? అవునా? ఏం లేదు, ఒక 500 కావాల్సిందా? అవునా? ఆ? అవునా? సరే సరే, పంపిస్తావా? సరే అయితే మరి ఒక 5 మినిట్స్ లో పంపి, సరేనా? సరే అయితే పడుకున్నట్లున్నా, పడుకున్నట్లున్నా మళ్ళీ చేస్తా. ఆ? Okay okay, bye. ಅವರು ಹಾ, ಕಟ್ಟಾಯ್ತು ಅವರು.
ಕಟ್ ಆಯ್ತಾ? ಓಕೆ, ಇವ್ರು ನಿಮ್ಗೆ ರಿಲೇಟಿವ್ ಹೆಂಗೆ?
ಹಾ?
ಫ್ರೆಂಡ್ ರಿಲೇಟಿವ್?
ಇವರು ಫ್ರೆಂಡ್, ನನ್ನ ಫ್ರೆಂಡ್.
ಓಕೆ. ಈಗ ಹಾಕ್ತೀನಿ ಅಂದವ್ರ ಹೆಂಗೆ?
ಇಲ್ಲ, ಹಾಕ್ತೀವಿ ಅಂತ ಹೇಳಿದ್ರು.
ಓಕೆ. ಮತ್ತೆ ಇನ್ಯಾರಿಗಾದ್ರೂ ಟ್ರೈ ಮಾಡ್ತೀರಾ?
ನಾನ್ ಬೇರೆಯವ್ರಿಗೆ ಎಲ್ಲ ಅವರು ಆಫೀಸ್ ವರ್ಕ್ ನಲ್ಲಿ ಇರ್ತಾರೆ, ಬಿಸಿ ಬಿಸಿ ಬಿಸಿ.
ಓಕೆ. ಸೊ ಕಷ್ಟ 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 ಅನ್ನೋದು ಕೇಳಿ ಬರಲ್ವಲ್ಲ, ಬಿಸಿ ಟೈಮ್ ಅಂತ ನೋಡ್ಕೊಂಡ್ ಬರಲ್ವಲ್ಲ. ಸೊ ಒಂದ್ಸಲ ಟ್ರಯಲ್ ನೋಡಿ.
ಇಲ್ಲ, ಇವಾಗ ಕಲ್ಸಿ ಅಂತ ಹೇಳಿದ್ರು ಇವ್ರು.
ಅಲ್ಲ, ಇನ್ನೊಬ್ರು ಟ್ರೈ ಮಾಡಿ. ಫ್ರೆಂಡ್ಸ್ ಯಾವ ತರ, ನಿಮ್ ಫ್ರೆಂಡ್ಸ್ ಯಾರು, ಟ್ರೂ ಫ್ರೆಂಡ್ಸ್ ಯಾರಿದ್ದಾರೆ, ಸೊ ಕಷ್ಟಕ್ಕೆ ಯಾರು ನಿಮ್ಮನ್ನ ಕಾಪಾಡ್ತಾರ ಅನ್ನೋದು ತಿಳ್ಕೊಬೇಕಂತ ಆತರ ಇದೆ.
ಒಂದ್ ವೇಳೆ ಫೋನ್ ಎತ್ತಿಲ್ಲ ಅಂದ್ರು ಅವ್ರು ಮತ್ತೆ ಸ್ವಲ್ಪ ಫ್ರೀ ಆದಾಗ ಫೋನ್ ಮಾಡ್ತಾರೆ. ಫೋನ್ ಮಾಡ್ಬಿಟ್ಟು ಏನ್ ಕತೆ ಅಂತ
ಸೊ ಅಮೌಂಟ್ ಬಂತ ಚೆಕ್ ಮಾಡಿ.
ಹ್ಮ್.
ಅಮೌಂಟ್ ಬಂತ ಚೆಕ್ ಮಾಡಿ.
ಹೌದೌದು, ಅಮೌಂಟ್.
ಅಮೌಂಟ್ ಕಳ್ಸಿದ್ದಾರೆ.
ಇಲ್ಲಿ ಓಪನ್ ಮಾಡಿ.
ಹಾ, ಕಳ್ಸಿದ್ದಾರೆ, ಜಸ್ಟ್ ಇವಾಗನೇ ಕಳ್ಸಿದ್ದಾರೆ.
ಓಕೆ, ಕೊಡಿ ಇಲ್ಲಿ. ನೋಡಿ ಫ್ರೆಂಡ್ಸ್, ಈಗ 500 ರುಪೀಸ್ ಬಂದೈತೆ. ಸೊ ಚೆಕ್ ಮಾಡಿ, ಈಗ ತಾನೇ ಬಂದಿದೆ. So okay, done, thank you.
ಒಳ್ಳೆ ಫ್ರೆಂಡ್.
So ಅಂದ್ರೆ ನಿಮ್ಗೆ ಒಳ್ಳೆ ಫ್ರೆಂಡ್ಸ್ ಇದಾರೆ ಅಂತ ಅರ್ಥ ಆಯ್ತು.
ಹೌದೌದು.
ಓಕೆ, ನಿಮ್ ಫ್ರೆಂಡ್ಸ್ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಮ್ ಫ್ರೆಂಡ್ ತುಂಬಾ ಒಳ್ಳೆಯವರು.
ಓಕೆ.
ತುಂಬಾ ಒಳ್ಳೆಯವರು ಅಂದ್ರೆ.
ಫ್ರೆಂಡ್ಸ್ ಅಂದ್ಮೇಲೆ ಒಳ್ಳೆಯವರೇ ಇರ್ತಾರೆ.
ಹೌದೌದು.
ಓಕೆನಾ?
ಹೌದು.
ಸೊ ನಿಮ್ಮ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ, ಅವ್ರ ಅನಿಸಿಕೆ ಮತ್ತೆ ಅವ್ರ ಜೊತೆ ನಿಮ್ಮ ಚೈಲ್ಡ್ಹುಡ್ ನ.
ಹಂಗ ಅಂದ್ರೆ ಫ್ರೆಂಡ್ಸ್ ಅಂದ್ರೆ ಎಲ್ಲ ಎಲ್ಲ ಸ್ವಲ್ಪ.
మీ చిన్ననాటి జ్ఞాపకాలు ఏమన్నా ఉంటే ఒకసారి చెప్పండి.
ఫ్రెండ్స్ అంటే మంచి అయినా చెడైనా షేర్ చేసుకోవచ్చు.
ఓకే.
అర్థం చేసుకుంటారు.
కన్నడ వస్తుంది కదా, కన్నడ?
ಫ್ರೆಂಡ್ಸ್ ಒಳ್ಳೇದು ಕೆಟ್ಟದು ಎಲ್ಲ ಶೇರ್ ಮಾಡ್ಕೊಂತಾರೆ.
ఓకే.
ಈಗ ತಂದೆ ತಾಯಿಗೆ ಹೇಳಲಾರ್ದು ಕೆಲವೊಂದು ಇರ್ತವೆ.
ఓకే.
ಅವನು ಫ್ರೆಂಡ್ಸ್ ಹತ್ರ ಎಲ್ಲಾನು ಹೇಳ್ಕೋಬಹುದು.
ಓಕೆ.
ಏನೋ ಪ್ರಾಬ್ಲಮ್ ಇದ್ದರೆ ಸಾಲ್ವ್ ಮಾಡ್ತಾರೆ.
ಓಕೆ.
ಆತರ ಯಾವ್ದಕ್ಕೆ ಇದ್ರೂನು ಫ್ರೆಂಡ್ಸ್ ಮಾತ್ರ ನೀವು ಬಿಟ್ಕೋಬೇಡಿ.
ಓಕೆ.
ಸ್ವಲ್ಪ ಒಂದ್ ವೇಳೆ ಏನಾರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದ್ರುನು ಮತ್ತೆ ನೀವು ಮಾತಾಡ್ಕೊಂಡು ಬಗೆಹರಿಸ್ಕೊಂಡ್ಬಿಟ್ರೆ ಮತ್ತೆ ಚೆನ್ನಾಗಿರುತ್ತೆ.
ನೀವ್ ಹೇಳೋದ ಅಲ್ಲ. ಓಕೆ ಓಕೆ ಓಕೆ, ಅಂದ್ರೆ ದುಡ್ಡಿಗೋಸ್ಕರ ಫ್ರೆಂಡ್ಶಿಪ್ ನ ಹಾಳು ಮಾಡ್ಕೋಬೇಡಿ ಅನ್ನೋದು ನಿಮ್ಮ ಅಭಿಪ್ರಾಯ.
ನಾನು ಅಷ್ಟೇ ಹೇಳೋದು. ಹಾಳ್ ಮಾಡ್ಕೋಬೇಡಿ, ಹೌದು. ಕೆಲವು ಮಾತು ಮಾತಿನಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದ್ರು ಮಾತಾಡ್ಕೊಂಡ್ಬಿಟ್ರೆ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ.
Okay, thank you. Okay, correct, ನೀವು ಹೇಳೋದು 100% ಕರೆಕ್ಟ್. ಸೊ ಈಗ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಕೇಳಿ, ಮತ್ತೆ ಸಪೋರ್ಟ್ ಮಾಡಿ ಕೇಳಿ.
ಹೌದು.
ಅಲ್ಲಿ ನೋಡಿ ಹೇಳಿ.
ಚಾನಲ್ ಹೆಸರು?
Ram ravan Talkies ಅಂತ.
Ram Raman Talkies. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ.
Okay, thank you.
Thank you.
Thank you brother, ಒಳ್ಳೇದಾಗ್ಲಿ ನಿಮ್ಮ ಫ್ರೆಂಡ್ಶಿಪ್.
ಯಾ.
ಓಕೆ.
ಖಂಡಿತ ಖಂಡಿತ.
ಓಕೆ.
ಬಾಯ್ ಬಾಯ್.